ಜಾಸ್ತಿ ಸಹಾಯ ಮಾಡೋದಿಲ್ಲ. ಆದ್ರೂ ಕೂಡ ಎಲ್ಲ ವರ್ಗದವ್ರಿಗೆ, ವರ್ತಕರಿಗೆ, ಬೇರೆಯವ್ರಿಗೆ ಮನೆಯಿಂದ ಹಿಡಿದು ಹಳ್ಳಿಗಳೆಲ್ಲ ಕೂಡ ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವತ್ತು ಬದುಕನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಒತ್ತನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಹಿರಿಯ ನಾಯಕರುಗಳಂತ ಎಸ್ ಆರ್ ಪಾಟೀಲ್ ಇಂದ ಹಿಡಿದು ಶಿವಾನಂದ ಪಾಟೀಲ್ ರವರು, ಅಜಯ್ ಕುಮಾರ್ ಸರ್ನಾಯ್ಕು, ಇವರೆಲ್ಲ ಸಹಕಾರ ಕ್ಷೇತ್ರದಲ್ಲಿ ಸೌದಿಯವರು, ನಿರಾಣಿಯವರು ಎಲ್ಲ ಕೂಡ ವೇದಿಕೆ ಇರುವಂತ ಎಲ್ಲ ನಮ್ಮ ನಾಯಕರುಗಳು ಸಹಕಾರ ಕ್ಷೇತ್ರಕ್ಕೆ ಬಹಳ ದೊಡ್ಡ ಬುನಾದಿಯನ್ನು ಹಾಕಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಬ್ಯಾಂಕ್ಗಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಸೇವೆಯನ್ನು ಮಾಡ್ತಾ ಇರೋದು ನಾವು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಸೊ ಸಹಕಾರಿ ತತ್ವ ಜನರ ಬದುಕಿಗೆ ಒಂದು ಭಾಗವಾಗಬೇಕು ಅನ್ನೋ ದೃಷ್ಟಿಯಿಂದ, ಇದನ್ನ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಮಹಾತ್ಮ ಗಾಂಧೀಜಿಯವರು ಕೂಡ ಅವತ್ತಿನ ಕಾಲದಲ್ಲಿ ಸಹಕಾರ ತತ್ವ ಮತ್ತು ಹಳ್ಳಿಗೊಂದು ಶಾಲೆ, ಒಂದು ಸೊಸೈಟಿ, ಒಂದು ಪಂಚಾಯತಿ ಇವೆಲ್ಲ ಕೂಡ ಇದ್ದಾಗ ಮಾತ್ರ ಹಳ್ಳಿ ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನಮಗೆಲ್ಲ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಸೊ ಹಂಗೆ ಇವತ್ತು ತಾವೆಲ್ಲ ಕೂಡ ನಾವೆಲ್ಲ ಕೂಡ ಇವತ್ತು ಈ ಸಹಕಾರ ಕ್ಷೇತ್ರದಲ್ಲಿ ಬೆಳೆಸಲಿಕ್ಕೆ ನಾವೆಲ್ಲ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ನೀವು ತಂದಿದ್ದು ನಾನು ಮತ್ತು ಸಿದ್ದರಾಮಯ್ಯನವರು ಮತ್ತು ಎಲ್ಲ ನಮ್ಮ ನಾಯಕರುಗಳು ಒಟ್ಟಿಗೆ ಸೇರಿ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ನಮ್ಮ ಮೇಲೆ ವಿಶ್ವಾಸ ಇಡೀ ಒಂದು ಶುದ್ಧವಾದಂತಹ ರಾಜಕಾರಣವನ್ನು ಕೊಡ್ತೇವೆ, ನಿಮ್ಮ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತರ್ತೇವೆ ಅನ್ನೋ ದೃಷ್ಟಿಯಿಂದ ನಿಮ್ಮ ಮೇಲೆ ಭರವಸೆಯನ್ನ ಇಡಿ ಅಂತ ಹೇಳಿ ಮನವಿಯನ್ನು ನಾವು ಮಾಡಿದ್ವು. ಇವತ್ತು ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಬೇರೆ ಪಕ್ಷದವರು ಟೀಕೆ ಮಾಡಿದ್ರು, ಇದು ಸಾಧ್ಯನಾ ಅಂತ ಹೇಳಿ. ನಮ್ಗೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಇವತ್ತು ಹಣ ಕೊಡ್ತಾ ಇದ್ದೇವೆ. ಪಕ್ಷ ಭೇದ, ಜಾತಿ, ಧರ್ಮ ಇಲ್ಲ. ಇವತ್ತು ಎಲ್ಲ ಕುಟುಂಬಗಳಿಗೂ ಕೂಡ ಇವತ್ತು ನೇರವಾಗಿ ವಿದ್ಯುತ್ ಶಕ್ತಿ ಶಕ್ತಿ ಯೋಜನೆಯಲ್ಲಿ ನನ್ನ ತಾಯಂದಿರ ಪ್ರಯಾಸ ಎರಡು ಸಾವಿರ ರೂಪಾಯಿ ಅವರ ಮನೆ ಬಾಗಿಲಿಗೆ, ಯುವಕರಿಗೆ ಉದ್ಯೋಗ ನಿಧಿ, ಹೀಗೆ ಅನ್ನಭಾಗ್ಯ. ಇವತ್ತೇನು ಈ ತೀರ್ಮಾನ ಮಾಡಿದ್ದೇವೆ, ಮನುಷ್ಯನ ಕುಟುಂಬದ ಕುಟುಂಬ ಎಲ್ಲ ಕೂಡ ಬೆಳೀಲಿಕ್ಕೆ, ಅವರ ಕಷ್ಟ ಸುಖವನ್ನು ನಿವಾರಣೆ ಮಾಡಲಿಕ್ಕೆ ಈ ಯೋಜನೆಗಳನ್ನು ತಂದಿದ್ದೇವೆ. ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ, ಒಂದು ಹೆಣ್ಮಗಳು ಆ ಗಂಡನಿಗೆ ಎರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೂಡ ಹಣವನ್ನ ಬ್ಯಾಂಕಿಗೆ ಕಟ್ಟಿ ಆ ಒಂದು ಬ್ಯಾಂಕ್ನಿಂದ ಟ್ರ್ಯಾಕ್ಟರ್ ಅನ್ನ ತೆಗೆದುಕೊಂಡಂತ ಇತಿಹಾಸ ಇದೆ, ಲೈಬ್ರರಿ ಮಾಡಿದಂತ ಇತಿಹಾಸ ಇದೆ, ಆ ಕುಟುಂಬಕ್ಕೆ ವಿದ್ಯಾಭ್ಯಾಸಕ್ಕೆ ಬಳಸ್ಕೊಂಡಂತ ಒಂದು ಇತಿಹಾಸ ಇದೆ. ಹಂಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರು ತಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಲಿಕ್ಕೆ ಇವತ್ತು ಎಲ್ಲರೂ ಕೂಡ ಸಹಕಾರಿಯಾಗಿದೆ. ಇವತ್ತು ಮೊನ್ನೆ ನಿಮ್ಮ ಬಾಗಲಕೋಟೆ ಮತ್ತು ಈ ಉತ್ತರ ಕರ್ನಾಟಕದಿಂದ ಬೆಳಗಾವಿಯಿಂದ ನನ್ನ ತಾಯಂದಿರೆಲ್ಲ ಬೆಂಗಳೂರು ಬಂದು ರೊಟ್ಟಿ ಎತ್ಕೊಂಡೋಗಿ ಮಾರಿ ತಿಂಗಳಿಗೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಹಂಗೆ ಇವತ್ತು ನಮ್ಮ ಐದು ಗ್ಯಾರಂಟಿಯಿಂದ ಇವತ್ತು ಜನರಿಗೆ ಅನುಕೂಲ ಆಗಿದೆ. ಇವತ್ತು ನಾನು ನನಗೆ ಮುಖ್ಯಮಂತ್ರಿಗಳು ನಮ್ಮ ಪಕ್ಷ ಎರಡು ಸೇರಿ ಬೆಂಗಳೂರು ನಗರ ಮತ್ತು ನಾನೇ ಈ ನೀರಾವರಿ ಇಲಾಖೆಯ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದೇನೆ. ಏಕೆಂದ್ರೆ ನಮ್ಮ ನೀರು ನಮ್ಮ ಹಕ್ಕು, ಈ ಹೋರಾಟ ಪ್ರಾರಂಭವನ್ನು ನಾನು ಮಾಡಿದ್ದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ನಿಮ್ಮ ಏನು ಒಂದು ಕೃಷ್ಣಾ ಜಲ ನಿಗಮಕ್ಕೆ ಒಂದು ಸ್ಥಾಪನೆಯನ್ನ ಆಲ್ಮಟ್ಟಿ ಡ್ಯಾಂಗೆ ಅಡಿಪಾಯವನ್ನು ಹಾಕಿ ಅವತ್ತು ಪ್ರಾರಂಭವನ್ನು ಮಾಡಿದ್ರು. ಐನೂರ ಇಪ್ಪತ್ನಾಲ್ಕರಿಗೆ ಹೇರಿಸಬೇಕು ಅಂತೇಳಿ ಇವತ್ತು ಅವತ್ತಿನ ಕಾಲದಲ್ಲಿ ನಿರ್ಧಾರ ಆಯಿತು. ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ನಮ್ಮ ಎಲ್ಲ ಶಾಸಕರು, ಜೆ ಟಿ ಪಾಟೀಲ್ರು, ಕಲೋತಿಯವರು, ನಮ್ಮ ಸೌದಿಯವರು, ಇಲ್ಲಿ ಜಿಲ್ಲೆಯಲ್ಲಿರುವಂತಹ ಎಲ್ಲ ನಾಯಕರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೂಡ, ಈ ಜಿಲ್ಲೆ ಎಲ್ಲ ಸಂಬಂಧಪಟ್ಟಂತ ಎಲ್ಲ ಶಾಸಕರು, ಇವತ್ತು ನಮ್ಮ ಎಲ್ಲ ಮಂತ್ರಿಗಳು ಶಿವಾನಂದ ಪಾಟೀಲ್ ಇರ್ಬೋದು, ತಿಮ್ಮಾಪುರ, ಇವರೆಲ್ಲ ಸೇರಿ ನಮ್ಮ ಬಿಜೆಪಿ ಶಾಸಕರು ಕೂಡ ಎಲ್ಲ ಬಂದಿದ್ರು. ನಾನು ಮುಖ್ಯಮಂತ್ರಿಗಳ ಕರೆದು ಅವ್ರ ಮೇಲೆ ಗಲಾಟೆ ಮಾಡಿದೆ. ಕೆಲವರೆಲ್ಲ ಬ್ಯಾಂಕ್ ಅವ್ರ ಜೊತೆ, ಬ್ಯಾಂಕ್ ಎಲ್ಲ ಲಾಯರ್ಗಳ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇವತ್ತು ಅತಿ ಹೆಚ್ಚು ಹಣವನ್ನ ಕೊಡ್ಲಿಕ್ಕೆ ಆದೇಶಗಳನ್ನ ಮಾಡಿದ್ದಾರೆ. ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬೆಂಗಳೂರಿಗಿಂತ ಹೆಚ್ಚಿಗೆ ಹಣ ಬೇಕು ಅಂತೇಳಿ ನಾನು ನಿಯಂತ್ರಣ ಮಾಡಿದ್ದೇನೆ. ಕನ್ಸರ್ನ್ ಅಕ್ವಿಷನ್ ಮಾಡಲಿಕ್ಕೆ ಕೊನೆಗೆ ಒಂದು ಒಪ್ಪಂದವನ್ನು ಮಾಡಿ ಐನೂರ ಇಪ್ಪತ್ನಾಲ್ಕವರೆಗೂ ಕೂಡ ಈಗೇನೆ ನಾವು ಸಿದ್ಧತೆಯನ್ನ ಮಾಡಿಕೊಂಡು ಆದಷ್ಟು ಜಲ್ದಿ ಆ ಐನೂರ ಇಪ್ಪತ್ನಾಲ್ಕವರೆಗೂ ಏರಿಸಿ ಎಲ್ಲ ರೈತರ ಬದುಕನ್ನ ಹಸಿರು ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆಗ್ಲೇ ಏನು ನಮಗೆ ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕಾಗಿದೆ, ಅದ್ರ ಬಗ್ಗೆ ಈಗಾಗಲೇ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕಾಗಲೇ ಈ ಒತ್ತಡವನ್ನು ನಾವು ಹೇರ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಕೂಡ ಅವಶ್ಯಕತೆ ಏನಿದೆ ಅಂತ ಕೂಡ ಅರ್ಥ ಆಗಿದೆ. ಸೊ ನೀರು ಸಮುದ್ರಕ್ಕೆ ಹೋಗೋದನ್ನ ತಪ್ಪಿಸ್ಬೇಕು, ನಾವು ನಮ್ಮ ರೈತರ ಬದುಕನ್ನು ಹೆಚ್ಚಿಸಬೇಕು, ಆರ್ಥಿಕವಾಗಿ ಹೆಚ್ಚಿಗೆ ಆಗ್ಬೇಕು, ಅವರ ನೀರಾವರಿ ಕ್ಷೇತ್ರವನ್ನು ಹೆಚ್ಚಿಸಬೇಕು. ಆ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರ ಈಗಾಗಲೇ ನೀರಾವರಿ ಇಲಾಖೆಗೆ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ನಿಗದಿ ಮಾಡಿದೆ. ಆದರೆ ನಮ್ಮ ಮ್ಯಾನಿಫೆಸ್ಟೋ ಅಲ್ಲಿ ಐದು ವರ್ಷಕ್ಕೆ ಎರಡು ಕೋಟಿ ರೂಪಾಯಿ, ಎರಡು ಲಕ್ಷ ಕೋಟಿ ಕೊಡ್ತೀವಿ ಅಂತೇಳಿ ನಾವು ಭರವಸೆಯನ್ನು ನಾವು ಕೊಟ್ಟಿದ್ದೇವೆ. ಆದರೆ ಗ್ಯಾರಂಟಿಗಳು ಇರೋದ್ರಿಂದ ನಾವು ಅದನ್ನ ಪ್ರತಿ ವರ್ಷ ನಲವತ್ತು ಸಾವಿರ ಕೋಟಿ ಕೊಡಕ್ಕಾಗಲಿಲ್ಲ. ಆದ್ರೆ ಮುಂದಕ್ಕೆ ಯಾವ ರೀತಿ ಮಾಡ್ಬೋದು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ ನಾವೆಲ್ಲ ಕೂಡ ಬದ್ಧವಾಗಿದ್ದೇವೆ. ಸೊ ಇಲ್ಲೂ ಕೂಡ ಈ ಭಾಗದಲ್ಲೂ ಕೂಡ ಅನೇಕ ಹೊಸ ಯೋಜನೆಗಳನ್ನ ಈಗಾಗಲೇ ನಾವು ಸಿದ್ಧತೆಯನ್ನ ಕೂಡ ಮಾಡಿಕೊಂಡು ಕೆಲಸ ಕೂಡ ನಡೀತಾ ಇದೆ. ನಮ್ಮ ಸ್ಥಳೀಯ ಶಾಸಕರು ಮತ್ತು ನಮ್ಮ ಆನಂದ್ ನ್ಯಾಮೇಗೌಡರು ಅವರು ಕೂಡ ನಮ್ಮ ಹತ್ರ ಬಂದು ಅನೇಕ ಸಂದರ್ಭದಲ್ಲಿ ಒತ್ತಡವನ್ನು ಮಾಡಿ ನನಗೆ ಈ ಮಟಕುಪ್ಪಿ ಏತ ನೀರಾವರಿ ಯೋಜನೆಗೆ ಇನ್ನೂರ ಹದಿನಾರು ಕೋಟಿ ರೂಪಾಯಿ ಕೋಟಿಗಳನ್ನ.